ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಮುಂಭಾಗದಲ್ಲಿ ಬಿಜೆಪಿ ಪಕ್ಷದ ನ್ಯೂಸ್ ನಮ್ಮ ಜಿಲ್ಲೆಯಲ್ಲಿಇದ್ದರೆ ಪಾಕಿಸ್ತಾನದಪ್ರಜೆಗಳನುಪಾಕಿಸ್ತಾನಕ್ಕೆ ವಾಪಸ್ ಕಳಿಸಿ ಎಂಬ ಮನವಿಯನ್ನು ನೀಡಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವ ಜಿಲ್ಲಾ ಭವನದ ಮುಂಭಾಗದಲ್ಲಿ ಅಧ್ಯಕ್ಷ ನೀಲೇರಿ ಅಂಬರೀಶ್ ಗೌಡರವರ ಹಾಗೂ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಹಿರಿಯ ಬಿಜೆಪಿ ಮುಖಂಡರವರ, ಮಾಜಿ ಶಾಸಕರಾದ ಜಿ ಚಂದ್ರಣ್ಣರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಚ್ಎಂ ರವಿಕುಮಾರ್, ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಹಳ್ಳಿ ರಾಜಪ್ಪ ಹಾಗೂ ಬಿಜೆಪಿ ಮಂಡಲ ಪದಾಧಿಕಾರಿಗಳು, ಮಹಿಳಾ ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದು, ಪಾಕಿಸ್ತಾನದ ಪ್ರಜೆಗಳು ನಮ್ಮ ಜಿಲ್ಲೆಯಲ್ಲಿಇದ್ದರೆ ವಾಪಸ್ ಕಳಿಸಿ ಎಂಬ ಮನವಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಡಿಸಿ ಸೈದಾ ಈಶಾರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ದಿನಾಂಕ 22-4-2025ರಂದು ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರು ನಡೆಸಿದ ಅತ್ಯಂತ ಪೈಶಾಚಿಕ ಕೃತ್ಯದ ಪರಿಣಾಮವಾಗಿ 26 ಮಂದಿ ಹಿಂದೂ ಪ್ರವಾಸಿಗರು ಕೊನೆ ಉಸಿರೆಳೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಕ್ಷಣವೇ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಪಾಕಿಸ್ತಾನದ ಪ್ರೇರಿತ ಉಗ್ರರನ್ನ ಹೆಡೆಮುರಿ ಕಟ್ಟಲು ಸಾಕಷ್ಟು ಕಠಿಣ ನಿರ್ಣಯಗಳನ್ನು ತೆಗೆದುಕೊಂಡಿದೆ. ಪಾಕ್ ಪ್ರಜೆಗಳು 48 ಗಂಟೆಗಳಲ್ಲಿ ದೇಶ ತೊರೆಯುವಂತೆ ಸೂಚಿಸಲಾಗಿದೆ. ಇದರ ಹೊರತಾಗಿಯೂ ನಮ್ಮ ಜಿಲ್ಲೆಯಲ್ಲಿ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳದ ಪರಿಣಾಮವಾಗಿ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಪಾಕಿಸ್ತಾನಿ ಪ್ರಜೆಗಳು ಇರೋದು ಕಂಡು ಬಂದಿದ್ದು, ಪಾಕಿಸ್ತಾನಿ ಪ್ರಜೆಗಳನ್ನ ಪಾಕಿಸ್ತಾನಕ್ಕೆ ಹಿಂದಿರುಗಿಸಿ ಎಂಬ ಮನವಿ ಪತ್ರದ ಸಾರಾಂಶವಾಗಿದೆ. ಇದೇ ಸಮಯದಲ್ಲಿ ನಿನ್ನೆ ದಿನಾಂಕ 6/5/2025ರಂದು ದೇವನಹಳ್ಳಿ ಪಟ್ಟಣದ ಬಿಕೆಎನ್ ನಾರಾಯಣಸ್ವಾಮಿಯವರು ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷರಾದ ನೀಲೇರಿ ಅಂಬರೀಶ್ ಗೌಡರವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ಸಿದ್ಧಾಂತಗಳನ್ನು ಮೆಚ್ಚಿ ನೂರಾರು ಮಂದಿ ಇತರೆ ಪಕ್ಷಗಳನ್ನು ತೊರೆದು ಬಿಜೆಪಿ ಸೇರ್ಪಡೆಗೊಂಡರು. ಈ ಸಮಯದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಜಿ ಚಂದ್ರಣ್ಣರವರು ಬಿಜೆಪಿ ಸೇರ್ಪಡೆಗೊಂಡ ಬಿಕೆ ನಾರಾಯಣಸ್ವಾಮಿ ಅವರನ್ನ ಸ್ವಾಗತಿಸಿ ಶುಭ ಹಾರೈಸಿದರು.
ಇರ್ತಕ್ಕಂಥ ಯಾರೇ ಇರಲಿ, ಅವರನ್ನು ಹೊರ ಕಳಿಸ್ಬೇಕು ಅನ್ನೋದು ಇವತ್ತು ದೇಶದ ಪ್ರಧಾನಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬ ನಾಗರಿಕರಿಂದ ಒಂದು ಒತ್ತಾಯ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ಹೋರಾಟವನ್ನು ನಾವು ದೇವನಹಳ್ಳಿಯಲ್ಲಿ ಇಟ್ಕೊಂಡಿದ್ವಿ. ಮತ್ತು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮೆಮೊರಾಂಡಮ್ ಕೊಡಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಅದರಲ್ಲಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿಗಳಿದ್ದಾರೆ ಮತ್ತು ರಾಜ್ಯ ತಾಲೂಕು ಅಧ್ಯಕ್ಷರಿದ್ದಾರೆ. ಉಳಿದಂಥ ಎಲ್ಲ ಮುಖಂಡರುಗಳು ನಾವು ಇಲ್ಲಿದ್ದೀವಿ. ಏನಿವತ್ತು 26 ಜನ ಹಿಂದೂಗಳನ್ನು ಕೊಂದರು. ಅವರು ಮಾನವೀಯತೆಯನ್ನು ಇಟ್ಕೊಂಡು, ಅದು ಹೆಣ್ಣು ಮಕ್ಕಳು ಅವ್ರ ಜೊತೆಯಲ್ಲಿ ಮಕ್ಕಳನ್ನು ಎದುರುಗಡೆ ನಿಂತು ಅಮಾನುಷವಾಗಿ ಕೊಯ್ದಂತು. ಇದನ್ನು ಯಾವುದೇ ಪ್ರಪಂಚದಲ್ಲಿ ಯಾವುದೇ ದೇಶ ಇದನ್ನು ನಿಜವಾಗ್ಲೂ ಸಹಿತ ಸಹಿಸ್ಕೊಳ್ಳೋದಿಲ್ಲ. ಅಂಥ ಒಂದು ಕೆಲಸವನ್ನು ಪ್ರಚೋದಿತವಾಗಿ ಇದಕ್ಕೆ ಪಾಕಿಸ್ತಾನ ಇದನ್ನು ಪ್ರಚೋದನೆ ಮಾಡಿದೆ ಅಂತೇಳಿ ಪ್ರಪಂಚದ ಎಲ್ಲ ದೇಶಗಳು ಒಪ್ಕೊಂಡಿದ್ದಾರೆ.
ಅದಕ್ಕೋಸ್ಕರನೇ ಇವತ್ತು ಪಾಕಿಸ್ತಾನದ ಪ್ರಜೆಗಳನ್ನು ನಮ್ಮ ದೇಶದಲ್ಲಿ ಅವರಿಗೆ ಅವಕಾಶ ಕೊಟ್ಟಿದೆ. ಅದು ಮಾನವೀಯತೆಯಿಂದ ಅವಕಾಶ ಕೊಟ್ಟಿದೆ. ತಕ್ಷಣ ನೀವು ಬೆಳಗ್ಗೆ ಬಿಡಿ ಅಂತ ಹೇಳಿಲ್ಲ. ಅದಕ್ಕೆ ಏನಿವತ್ತು ಅವರಿಗೆ ನಿಗದಿಯನ್ನು ಮಾಡಿ ಕಳಿಸ್ಬೇಕು ಅಂತಿದ್ದಾರೆ, ಅದರಲ್ಲಿ ಅವರು ಹೋಗಬೇಕಾಗ್ತದೆ. ಅವರು ಹೋಗಿಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳೇನಿದೆ, ಇಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು, ಇವರೆಲ್ಲ ಸಂಬಂಧಪಟ್ಟವರು ಅದನ್ನು ನೋಡಿ ಅವರನ್ನು ಕಳಿಸುವಂಥ ಕೆಲಸ ಅವ್ರು ಕೂಡಲೇ ಮಾಡಬೇಕು ಅಂತೇಳಿನೇ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಹಯೋಗದೊಂದಿಗೆ ಇವತ್ತು ನಾವು ಇಲ್ಲಿ ನಡೆಸಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.